ನಮಸ್ತೆ ವೀಕ್ಷಕರೇ. ನೋಡಿ, ಮಕರ ರಾಶಿ ಆಗಸ್ಟ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ನೀವು ಕಾದಿರತಕ್ಕಂತಹ ಶುಭಕಾಲ ಇವತ್ತು ನಿಮಗೆ ಬಂದಿದೆ, ಆಯಿತಾ? ನೋಡಿ, ಈ ವಿಡಿಯೋನ ಈ ವಿಡಿಯೋದ ಸಂಪೂರ್ಣ ಮಾಹಿತಿ ನೀವು ತಿಳ್ಕೋಬೇಕು ಅಂದರೆ ಈ ವಿಡಿಯೋಗೊಂದು ಲೈಕ್ನ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರು ಕೂಡ ಶೇರನ್ನು ಮಾಡಿ. ನೋಡಿ, ಸಾಯಿ ಭಗವತಿ ಅಸ್ಟ್ರೋ ಚಾನಲ್, ಈ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಈ ರೀತಿ ಬರುವಂತಹ ಭವಿಷ್ಯ ಫಲವನ್ನು ನೀವು ಕುಳಿತಲ್ಲಿಯೇ ನೀವು ತಿಳ್ಕೊಳ್ಳೋಂತಹ ಒಂದು ಚಾನ್ಸಸ್ ನಿಮಗೆ ಬರುತ್ತೆ, ಆಯಿತಾ? ನೋಡಿ, ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ನೀವು ಭದ್ರಕಾಳಿಯನ್ನು ಆರಾಧನೆ ಮಾಡಬೇಕಾಗ್ತದೆ, ಆಯಿತಾ? ಭದ್ರಕಾಳಿಯನ್ನು ಆರಾಧನೆ ಮಾಡಬೇಕಾಗ್ತದೆ. ಭದ್ರಕಾಳಿ ಅಂತ ನೀವು ಕಮೆಂಟನ್ನು ಮಾಡಿ ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟವನ್ನು ತಂದುಕೊಡೋದ್ರಲ್ಲಿ ನಿಮಗೆ ಡೌಟೇ ಬೇಡ ವೀಕ್ಷಕರೇ, ಆಯಿತಾ? ಬನ್ನಿ, ಹಾಗಾದರೆ ಈ ತಿಂಗಳಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋಂಥದ್ದನ್ನು ನಾವು ತಿಳ್ಕೊಳ್ಳೋಣ. ಮತ್ತು ನೀವು ಸತತವಾಗಿ ಪ್ರಯತ್ನವನ್ನು ಮಾಡಿ ಮಾಡಿ ನೀವೇನಾದರೂ ಸೋತು ಹೋಗಿದ್ದರೆ ಆ ಸತತ ಪ್ರಯತ್ನದಿಂದ ಸೋತ ನೀವು ಮತ್ತೆ ತಿರುಗಿ ಗೆಲ್ಲುವಂತಹ ಆ ಒಂದು ಅವಕಾಶ ನಿಮಗೆ ಈ ತಿಂಗಳಲ್ಲಿ ಬರುತ್ತೆ ವೀಕ್ಷಕರೇ. ನೋಡಿ, ಇದೇ ಐದಾರು ವರ್ಷದ ಹಿಂದೆ ನಿಮ್ಮ ವ್ಯಾಪಾರ ವ್ಯವಹಾರ ಸರಾಸಾಗಿ ನಿಮಗೆ ಬಹಳಷ್ಟು ಚೆನ್ನಾಗಿ ನಿಮಗೆ ನಡೀತಾ ಇತ್ತು, ಆಯಿತಾ? ಆದರೆ ನಿಮಗೆ ಈಗ ಸ್ವಲ್ಪ ಡೌನ್ ಆಗ್ತಾ ಇರೋಂಗೆ ನಿಮಗೆ ಕಂಡು ಬರ್ತಾ ಇದೆ, ಆಯಿತಾ? ಆ ಆ ಐದಾರು ವರ್ಷವನ್ನು ಸತತ ಪ್ರಯತ್ನ ಪಟ್ಟಿರ್ತೀರಿ, ಅದು ಈಗ ನಿಮಗೆ, ಆಯಿತಾ, ನೀವೇನು ಐದಾರು ವರ್ಷದಿಂದ ನೀವು ಸತತ ಪ್ರಯತ್ನವನ್ನು ಪಟ್ಟಿರ್ತೀರಿ, ಲಾಸ್ ಆಗಿರ್ತೀರಿ, ಸೋತಿರ್ತೀರೋ, ಈ ತಿಂಗಳಲ್ಲಿ ನಿಮಗೆ ಅದು ಲಾಭವನ್ನು ನಿಮಗೆ ತಂದುಕೊಡುವಂತಹ ಒಂದು ಫಲ ನಿಮಗೆ ಸಿಗುತ್ತೆ ವೀಕ್ಷಕರೇ, ಆಯಿತಾ? ನೋಡಿ, ನಿಶ್ಚಯವಾದಂತಹ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರ, ಆಯಿತಾ? ಏನು ಸಂಕಲ್ಪ ಮಾಡ್ಕೊಂಡಿರ್ತೀರೋ ಆ ನಿಮ್ಮ ಸಂಕಲ್ಪ ಕಾರ್ಯರೂಪಕ್ಕೆ ಬರುವಂತಹ ಒಂದು ಸಾಧ್ಯತೆ ನಿಮಗೆ ಈ ತಿಂಗಳಲ್ಲಿ ಕಂಡು ಬರುತ್ತೆ. ಮತ್ತು ವಿಶೇಷವಾಗಿ ನೀವು ನಿಮ್ಮ ಬಗ್ಗೆ ಹಿಂದಗಡೆ ಮಾತನಾಡುವಂಥ ವ್ಯಕ್ತಿಗಳ ಬಗ್ಗೆ ನೀವು ತಲೆಯನ್ನು ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ಆಯಿತಾ? ನಿಮ್ಮ ಬೆನ್ನ ಹಿಂದೆ ಮಾತನಾಡುವಂತಹ ವ್ಯಕ್ತಿಗಳ ಬಗ್ಗೆ ನೀವು ತಲೆಯನ್ನು ಕೆಡಿಸ್ಕೊಳ್ದಲೆ ನಿಮ್ಮ ಕೆಲಸದ ಮೇಲೆ ನೀವೊಂದು ಗಮನವನ್ನು ಕೊಡ್ತಾ ಹೋದರೆ ನಿಮ್ಮ ಕಾರ್ಯಸಿದ್ಧಿ ಆಗುವಂಥದ್ರಲ್ಲಿ ನಿಮಗೆ ಯಾವುದೇ ಥರದ್ದು ಡೌಟ್ ಬೇಡ, ಆಯಿತಾ? ನಿಮ್ಮ ನಿಮ್ಮ ಕಾರ್ಯಸಿದ್ಧಿಯಲ್ಲಿ ನಿಮಗೆ ನಿಜವಾಗಲೂ ನಿಮಗೆ ಬಲಾನುಬಲ ನಿಮಗೆ ಖಂಡಿತವಾಗಲೂ ಸಿಗಂಥ ಒಂದು ಮಾಸ ಈ ತಿಂಗಳಾಗಿರ್ತದೆ, ಆಯಿತಾ? ಮತ್ತು ನೋಡಿ, ವಿಶೇಷವಾಗಿ ನಿಮ್ಮ ಕೆಲಸದಲ್ಲಿ ನೀವು ಪ್ರಗತಿಯನ್ನು ಕಾಣುವಂತಹ ಒಂದು ಸಂಭವ ಇದೆ, ಆಯಿತಾ? ನೀವು ಮಾಡುವಂಥ ಕೆಲಸದಲ್ಲಿ ಪ್ರಗತಿಯನ್ನು ಕಾಣುವಂತಹ ಸಂಭವ ಇದೆ, ಉದ್ಯೋಗದಲ್ಲಿ ಬಡ್ತಿಯನ್ನು ಕಾಣುವಂತಹ ಸಂಭವ ಇದೆ. ಹಾಗೆ ಅದೃಷ್ಟ ನೀವು ಈ ತಿಂಗಳಿನಲ್ಲಿ ನೀವು ಶಾಂತವಾಗಿರಷ್ಟು ನಿಮಗೆ ಬಹಳ ಒಳ್ಳೆಯದು, ಆಯಿತಾ? ಆದಷ್ಟು ನೀವು ಈ ತಿಂಗಳಿನಲ್ಲಿ ನೀವು ಎಷ್ಟು ಶಾಂತವಾಗಿರ್ತೀರೋ ಅಷ್ಟು ನಿಮ್ಮ ಕಾರ್ಯ ನಿಮಗೆ ನೆರವೇರಂಥದ್ದು, ನಿಮಗೆ ಫಲಾನುಫಲ ಸಿಗುತ್ತೆ ನಿಮಗೆ, ಆಯಿತಾ? ನೀವು ಎಷ್ಟು ಕೂಲಾಗಿರ್ತೀರೋ ಅಷ್ಟು ನಿಮಗೆ ಈ ತಿಂಗಳು ನಿಮಗೆ ಕಾರ್ಯ ನೆರವೇರ್ತದೆ. ಹಾಗೆಯೇ ನೀವು ಶಾಂತತೆಯಿಂದ ಇರಬೇಕಾದ್ರೆ ನೀವು ಏನು ಪ್ರಯತ್ನ ಪಟ್ಟಿರ್ತೀರೋ ಆ ಒಂದು ಪ್ರಯತ್ನಕ್ಕೆ ನಿಮಗೆ ಒಂದು ಒಳ್ಳೆಯ ಉತ್ತಮವಾದಂತಹ ಒಂದು ಫಲ ನಿಮಗೆ ತಂದು ಕೊಟ್ಟೇ ಕೊಡುತ್ತೆ ನಿಮಗೆ. ಹಾಗೆಯೇ ನಿಮ್ಮ ಆರ್ಥಿಕ ಸ್ಥಿತಿ ಬಗ್ಗೆ ನೋಡಿದ್ರೆ ನಿಮ್ಮ ಏಳಿಗೆಯನ್ನು ಈ ತಿಂಗಳಲ್ಲಿ ನೀವು ಕಾಣುವಂಥ ಚಾನ್ಸಸ್ ಇದೆ. ಅಂದರೆ ನಿಮಗೆ ಆಗಸ್ಟ್ ತಿಂಗಳಲ್ಲಿ ನಿಮಗೆ ದುಡ್ಡು ಕಾಸಿಂದ ನಿಮಗೆ ಏಳಿಗೆಯನ್ನು ಆಗುವಂಥ ಚಾನ್ಸಸ್ ಇದೆ. ಹಾಗೆಯೇ ಮಂತು ಬಹಳಷ್ಟು ಸಮೃದ್ಧಿ ಜೀವನವನ್ನು ನೀವು ಕಾಣ್ತೀರ, ಆಯಿತಾ? ಬಹಳಷ್ಟು ಸಮೃದ್ಧಿ ಜೀವನವನ್ನು ಕಾಣ್ತೀರಿ. ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಶುಭ ಕಾಲ, ಆಯಿತಾ? ಯಾವತ್ತೋ ಏನೋ ಒಂದು ಸಣ್ಣ ಒಂದು ಇನ್ವೆಸ್ಟ್ಮೆಂಟ್ನ ಮಾಡಿರ್ತೀರಿ, ಆದರೆ ಇವಾಗ ನಿಮಗೆ ಆ ಹಣ ದೊರೆಯುವಂತಹ ನಿಮಗೆ ಭಾಗ್ಯ ಸಿಗುತ್ತೆ ನೋಡಿ, ಆಯಿತಾ? ಮತ್ತು ಸ್ನೇಹಿತರೆ ನೋಡಿ, ನಿಮ್ಮ ಬಂಧುಗಳಿಗೆ ನೀವು ಹಣವನ್ನು ಏನಾದರೂ ಬಂಧುಗಳಿಗೆ ಸ್ನೇಹಿತರಿಗೆ ಏನಾದರೂ ನೀವು ಹಣಕಾಸಿನ ನೆರವನ್ನು ನೀವು ಏನಾದರೂ ಮಾಡಿದರೆ ಆ ಹಣ ನಿಮಗೆ ಈ ತಿಂಗಳಲ್ಲಿ ನಿಮಗೆ ರಿಟರ್ನ್ ಆಗುವಂಥ ಚಾನ್ಸಸ್ ತುಂಬಾ ಇರ್ತದೆ. ಹಾಗೆಯೇ ನೋಡಿ ವೀಕ್ಷಕರೇ, ಮುಂದಿನ ವಿಚಾರಕ್ಕೆ ಹೇಳೋದಾದರೆ ವಿದ್ಯಾರ್ಥಿಗಳಿಗೆ ಈ ಮಾಸ ತುಂಬಾ ತುಂಬ ಒಂದು ಶುಭ ಫಲವನ್ನು ತಂದುಕೊಡಂತಹ ಒಂದು ಮಾಸ ಆಗಿರ್ತದೆ. ವಿದ್ಯಾರ್ಥಿಗಳು ಸುಖ ಶಾಂತಿ ನೆಮ್ಮದಿಯಿಂದ ಇರ್ತಕ್ಕಂತಹ ಮಾಸ ಇದು. ಇನ್ನು ಮುಂದಿನ ವಿಚಾರಧಾರೆಗಳನ್ನು ನೋಡಿದಾಗ ರೈತ ಬಾಂಧವರಿಗೆ ಈ ತಿಂಗಳು ಬಹಳ ಬಹಳ ಅಂದರೆ ಬಹಳನೇ ಲಾಭವನ್ನು ತಂದುಕೊಡುವಂತಹ ಒಂದು ವಿಚಾರ ಆಗಿರ್ತದೆ. ಒಂದು ಕೃಷಿನಲ್ಲಿ ಅವರು ಅತ್ಯುತ್ತಮ ಲಾಭವನ್ನು ನೋಡುವಂತಹ ಒಂದು ತಿಂಗಳಾಗಿರ್ತದೆ ನೋಡಿ. ಹಾಗೆ ಯಾವ ಮಟ್ಟದಲ್ಲಿ ಪ್ರಗತಿ ಆಗ್ತಾರೆ ಅಂದರೆ ಈ ತಿಂಗಳಲ್ಲಿ ನಿರೀಕ್ಷೆ ಕೂಡ ಇಟ್ಟಿರ್ಲಿಕ್ಕೆ ಆಗೋದಿಲ್ಲ. ಆ ಒಂದು ಮಟ್ಟದಲ್ಲಿ ಈ ಒಂದು ರಾಶಿಯವರು ಈ ತಿಂಗಳಲ್ಲಿ ಒಂದು ಪ್ರಗತಿಯನ್ನು ಸಾಧಿಸ್ತಾರೆ, ಆಯಿತಾ? ಇನ್ನು ಮುಂದಿನ ವಿಚಾರಕ್ಕೆ ಹೇಳೋದಾದರೆ ಕೌಟುಂಬಿಕ ಸುಖ ನೆಮ್ಮದಿ ಇರ್ತದೆ. ಒಟ್ಟಾರೆ ನೀವು ಈ ತಿಂಗಳಿನಲ್ಲಿ ಎಷ್ಟು ನೀವು ಶಾಂತವಾಗಿರ್ತೀರೋ ಅಷ್ಟು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ನೀವು ಜಯಶಾಲಿಗಳಾಗ್ತೀರಿ, ಆಯಿತಾ? ಇಷ್ಟು ವೀಕ್ಷಕರೇ ಈ ಆಗಸ್ಟ್ ತಿಂಗಳ ಒಂದು ಭವಿಷ್ಯ ಫಲ ಇಲ್ಲಿದೆ. ನೀವು ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ.